ಆತ್ಮೀಯ ಬಂಧುಗಳೇ, ನಾವು ಮತ್ತೆ ಮತ್ತೆ ಒಂದು ಶಬ್ದವನ್ನು ಪ್ರಯೋಗ ಮಾಡ್ತಾ ಇರ್ತೇವೆ. ಏನಂತಂದ್ರೆ ಸಂಸ್ಕಾರ ಅಂತ. ಸಂಸ್ಕಾರ ಅಂತಂದ್ರೆ ಏನು? ಒಂದು ವಸ್ತು ಅದು ತನ್ನಷ್ಟಕ್ಕೆ ತಾನಿದ್ಬಿಟ್ರೆ ಅದರಿಂದ ಏನೂ ಪ್ರಯೋಜನ ಆಗೋಲ್ಲ. ಅದಕ್ಕೆ ಇನ್ನೇನೋ ಸೇರಿಸಿದಾಗ, ಇನ್ನೇನೋ ಅದರ ಜೊತೆಗೆ ಅದು ಸೇರಿಕೊಂಡಾಗ, ಅದರ ಸತ್ವವನ್ನು ಅದು ಹೀರಿಕೊಂಡು ಬೆಳೆದಾಗ ಅದು ಸಂಸ್ಕರಣಗೊಳ್ಳುತ್ತದೆ. ಸಂಸ್ಕರಣಗೊಳ್ಳುವಂಥದ್ದು. ಈಗ ಒಂದು ನೋಡಿ, ಬಿದಿರಿದೆ. ಆ ಬಿದಿರಿಗೆ ಅದನ್ನು ನಾವು ಸಂಸ್ಕಾರ ಕೊಟ್ಟಾಗ, ಸಂಸ್ಕಾರ ಕೊಟ್ಟು ಒಂದು ಕೊಳಲನ್ನು ಮಾಡಿದಾಗ ಕೊಳಲಿನಲ್ಲಿ ಅದ್ಭುತವಾದಂಥ ಸಂಗೀತ ಹೊರಹೊಮ್ಮುತ್ತದೆ. ಆದರೆ ಬಿದಿರಾಗಿ ಇದ್ದಾಗ ಅದರಲ್ಲಿ ಸಂಗೀತ ಇರಲ್ಲ, ಏನೂ ಇರಲ್ಲ. ಅದಕ್ಕೆ ಸಂಸ್ಕಾರಗೊಂಡಾಗ ಹಾಗಾಗುತ್ತೆ. ಕಲ್ಲು ಅದನ್ನೊಂದು ಮೂರ್ತಿಯನ್ನು ಮಾಡಿ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಿದಾಗ ಎಲ್ಲರೂ ಅದಕ್ಕೆ ನಮಸ್ಕಾರ ಮಾಡ್ತಾರೆ. ಬರೀ ಕಲ್ಲಾಗಿದ್ದಾಗ ಅದು ಅದಷ್ಟಕ್ಕೆ ಅದು ಹಾಗೆ ಇರ್ತದೆ. ಹಾಗೆ ಅದಕ್ಕೆ ಸಂಸ್ಕಾರಗೊಂಡಾಗ ಅದು ಮೂರ್ತಿ ಆಗ್ತದೆ. ಹಾಗೆ ಕೆಲವು ಈಗ ಬೀಜ ಇದೆ. ಆ ಬೀಜವನ್ನು ನಾವು ಭೂಮಿಯಲ್ಲಿ ಹಾಕಿದಾಗ ಭೂಮಿಯಲ್ಲಿರ್ತಕ್ಕಂಥ ಮಣ್ಣಿನ ಅಂಶ, ನೀರಿನ ಅಂಶ, ಗಾಳಿಯ ಅಂಶವನ್ನು ಹೀರಿಕೊಂಡು ಅದು ಮರವಾಗಿ ಬೆಳೆದು ಬೇರೆಯವ್ರಿಗೆ ಹಣ್ಣು ಕೊಟ್ಟಾಗ ಅದು ಸಂಸ್ಕಾರಗೊಂಡಂತೆ. ಬರೀ ಬೀಜ ಅದೇನು ಮಾಡಲಾರದು. ಬರೀ ಬೀಜ ಅಷ್ಟೇ ಇದ್ದರೆ ಅದರಿಂದ ಏನೂ ಪ್ರಯೋಜನ ಇಲ್ಲ. ಹಾಗೆ ವ್ಯಕ್ತಿಯೊಬ್ಬ ತನ್ನಷ್ಟಕ್ಕೆ ತಾನು ಹಾಗೆ ಇದ್ದ ಅಂತಂದರೆ ಅವನು ಸಂಸ್ಕರಣಗೊಳ್ಳುವುದಿಲ್ಲ. ಅವನು ಯಾವುದಾದ್ರೂ ಒಂದು ವಸ್ತುವಿನ ಜೊತೆಗೆ ಅದು ಜೋಡಿಸ್ಕೊಳ್ಬೇಕು. ಸರಿಯಾದ ರೀತಿಯಲ್ಲಿ ಜೋಡಿಸ್ಕೊಂಡ ಅಂತಂದರೆ ಉತ್ತಮ ಫಲವನ್ನು ನಾವು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಈಗ ಸೂಜಿ ಇದೆ, ಸೂಜಿಗೆ ಏನಿದೆ, ಅದು ಚುಚ್ಚುವುದೇ ಅದರ ಗುಣ. ಆದರೆ ದಾರದೊಂದಿಗೆ ಅದು ಸಂಸರ್ಗಗೊಂಡಾಗ, ದಾರಿನ ಸಂಪರ್ಕ ಅದಕ್ಕೆ ಬಂದಾಗ ಅದು ಎಲ್ಲಿ ಹರಿದು ಹೋಗಿರ್ತೋ ಅದನ್ನು ಜೋಡಿಸುವಂಥದ್ದಕ್ಕೆ ಅದು ಉಪಯೋಗ ಮಾಡಲಾಗ್ತದೆ. ದಾರದ ಸಂಪರ್ಕದಿಂದ ಅದಕ್ಕೆ ಜೋಡಿಸುವ ಗುಣ ಬಂತು. ಅದಷ್ಟಕ್ಕೆ ಇದ್ದರೆ ಅದು ಚುಚ್ಚುವುದಷ್ಟೇ ಗುಣ. ಹಾಗೆ ಮನುಷ್ಯ ಮೂಲತಃ ಅವನು ಏನೇ ಇದ್ರೂ ಕೂಡ ಅವನು ಯಾವುದರೊಂದಿಗೆ ಬೆರೀತಾನೆ, ಯಾವುದರೊಂದಿಗೆ ಬೆರೆತು ಅದರ ಸತ್ವವನ್ನು ಹೀರಿಕೊಳ್ತಾನೆ, ಅದರಿಂದ ಅವನು ಸಂಸ್ಕಾರಗೊಳ್ತಾನೆ. ಅದಕ್ಕೆ ಶಿಕ್ಷಣ ಅಂತ ಹೆಸರು. ಶಿಕ್ಷಣ ಯಾಕೆ ಬೇಕು ಮನುಷ್ಯನಿಗೆ ಅಂದರೆ, ಶಿಕ್ಷಣ ಅಂತಂದರೆ ನಾನು ಹೇಳ್ತಾ ಇರ್ತಕ್ಕಂಥದ್ದು ಈ ಅಕ್ಷರಾಭ್ಯಾಸ, ಶಾಲೆಗೆ ಹೋಗುವುದು ಅದಲ್ಲ. ಮನುಷ್ಯನ ಮನಸ್ಸಿಗೆ ಒಂದು ಗೊತ್ತು ಗುರಿಗಳನ್ನು ತೋರಿಸಿ ಯಾವ ಮನುಷ್ಯನೊಳಗೆ ಅದ್ಭುತವಾದಂಥ ಶಕ್ತಿ ಇದೆಯೋ ಆ ಶಕ್ತಿ ಹೊರಬಂದು ತನ್ನ ಮಾನವೀಯ ಮೌಲ್ಯಗಳು, ಪ್ರೀತಿ ಮತ್ತು ಮುಂತಾದ ಮಾನವೀಯ ಮೌಲ್ಯಗಳು ಎಲ್ಲ ಹೊರಗಡೆ ಜಗತ್ತಿಗೆ ಬಂದು ಮನುಷ್ಯ ಜಗತ್ತಿಗೆ ಅದೇನಾದ್ರು ಪ್ರಯೋಜನ ಆಗುವಂಥ ರೀತಿಯಲ್ಲಿ ಆಗಬೇಕು ಅಂದರೆ ಅದಕ್ಕೆ ಧರ್ಮ ಅಂತಕ್ಕಂಥದ್ದೊಂದು ಸಂಸ್ಕಾರ ಆಗಬೇಕಾಗ್ತದೆ. ಗುರು ಅಂತಕ್ಕಂಥ ಒಬ್ಬ ವ್ಯಕ್ತಿಯ ಸಂಸರ್ಗ ಬರಬೇಕಾಗ್ತದೆ. ಸದ್ವಿಚಾರಗಳು ಅಂತಕ್ಕಂಥದ್ದು ಒಂದು ಸಂಸ್ಕಾರ ಅದಕ್ಕೆ ಬರಬೇಕಾಗ್ತದೆ, ಸಂಪರ್ಕ ಬೇಕಾಗ್ತದೆ. ಹಾಗಾದಾಗ ಅದರಿಂದ ಲೋಕೋಪಯೋಗಿ ಕೆಲಸಗಳು ನಡೀತವೆ. ಆದ್ದರಿಂದ ಮನುಷ್ಯನು ಸಂಸ್ಕಾರಗಳು ಅಂತಂದರೆ ತನ್ನ ಮೂಲ ಸ್ವರೂಪ ಹಾಗೇ ಇರ್ತದೆ, ಅದರ ಜೊತೆಗೆ ಅವನು ಬೇರೆ ಇನ್ನೇನು ಸೇರಿಸಿಕೊಂಡು ತಾನು ಉತ್ತಮನಾಗಿ ಬೆಳೆಯುವುದಿದೆಯಲ್ಲ, ಅದೇ ಸಂಸ್ಕಾರ ಅಂತ ಕರೀದು. ಅದಕ್ಕೆ ಮಕ್ಕಳಿಗೆ ಅವರಷ್ಟಕ್ಕೆ ಅವ್ರನ್ನ ಬಿಟ್ಟುಬಿಟ್ರೆ ಅವರು ಬಿಟ್ಟರು ಕೂಡ ಅವ್ರು ಎಲ್ಲೋ ಒಂದು ಕಡೆ ಸೇರ್ಕೊಳ್ತಾರೆ, ಒಳ್ಳೆದಕ್ಕೂ ಕೆಟ್ಟದಕ್ಕೂ ಸೇರ್ಕೊಳ್ತಾರೆ. ನಾವೇನು ತಿಳ್ಕೊಂಡ್ವಿ, ಅವ್ರ ಪಾಡಿಗೆ ಅವ್ರನ್ನ ಬಿಟ್ಟರೆ ಬೆಳೀತಾರೆ ಅಂತ. ಅವ್ರ ಪಾಡಿಗೆ ಅವ್ರನ್ನ ಬಿಟ್ಟರೆ ಬೆಳೆಯೋದಿಲ್ಲ, ಕೊಳಿಬೋದು. ಆದರೆ ಸರಿಯಾದ ರೀತಿಯಲ್ಲಿ ನಾವು ಅದನ್ನು ಈ ಕಲ್ಲನ್ನು ತಂದು ನಾವು ಸರಿಯಾದ ವ್ಯಕ್ತಿಯ ಶಿಲ್ಪಿಯ ಕಡೆ ಕೊಟ್ಟಾಗ ಮಾತ್ರ ಅದಕ್ಕೊಂದು ಸಂಸ್ಕಾರ ಕೊಡ್ತಾನೆ. ಹೇಳಿದಲ್ಲ ಆಗಲೇ ಬಿದಿರು, ಆ ಬಿದಿರನ್ನು ಒಂದು ಒಳ್ಳೆಯ ವ್ಯಕ್ತಿಗೆ ಕೊಟ್ಟಾಗ ಮಾತ್ರ ಅದು ಕೊಳಲಾಗಕ್ಕೆ ಸಾಧ್ಯ ಇದೆ. ಅದು ಬೇರೆ ಇನ್ನೇನು ಉಪಯೋಗಕ್ಕೂ ಮಾಡ್ಕೋಬಹುದು ಬೇರೆಯವರು ಅವರವರಿಗೆ ಅನುಕೂಲಕವಾಗಿ. ಹಾಗೆ ನಾವು ಕೂಡ ಒಬ್ಬ ವ್ಯಕ್ತಿಯನ್ನ ಸರಿಯಾದ ವ್ಯಕ್ತಿಗಳ ಕೈಯಲ್ಲಿ ಕೊಟ್ಟರೆ ಮಾತ್ರ, ಸರಿಯಾದ ವ್ಯಕ್ತಿಗಳ ಸಂಪರ್ಕಕ್ಕೆ ತಂದು ಕೊಟ್ಟರೆ ಮಗುವನ್ನ, ಆವಾಗ ಮಾತ್ರ ಅದಕ್ಕೆ ಸಂಸ್ಕಾರ ಆಗ್ತದೆ. ಆದ್ದರಿಂದ ಸಂಸ್ಕಾರದ ಅಗತ್ಯತೆ ಬಹಳ ಇದೆ. ನಾವು ಹಾಗೇ ಬಿಟ್ಬಿಟ್ರೆ, ಎಲ್ಲಿದ್ ಬಿಟ್ರಿ ಅದನ್ನು ಮಾಡೋದು ಇದನ್ನು ಮಾಡೋದು ಯಾವ್ದು ಮಾಡೋದು, ಅವ್ರ ಪಾಡಿಗೆ ಅವ್ರು ಬಿಟ್ಟು ಹೆಂಗೆ ಬೆಳೀತಾರೆ ಅಂತಂದರೆ ಖಂಡಿತವಾಗಿ ಬೆಳೀತಾರೆ, ಬೆಳೆಯೋದಿಲ್ಲ ಅಂತಲ್ಲ. ನಿಮಗೆ ಬೇಕಾದ ಹಾಗೆ ಬೆಳೆಯೋದಿಲ್ಲ, ಸಮಾಜಕ್ಕೆ ಬೇಕಾದ ರೀತಿಯಲ್ಲಿ ಬೆಳೆಯೋದಿಲ್ಲ. ಆವಾಗ ಅವನು ಹೇಗೆ ಬೇಕಾದರೂ ಬೆಳಿಬೋದು, ನೀವು ಹೇಳಿದ ಹಾಗೆ ಹೇಗೆ ಬೇಕಾದರೂ ಬೆಳೀತಾರೆ. ಹಾಗೆ ಬೆಳಿಬಾರ್ದು, ಹೀಗೆ ಬೆಳಿಬೇಕು ಅಂತ ನಾವು ಅಂದ್ಕೊಂಡ್ರೆ ನಾವು ಹೇಗೆ ಬೆಳಿಬೇಕು ಅಂತ ಬಯಸ್ತಾ ಇದ್ದೀವೋ ಆ ವಾತಾವರಣ, ಆ ಒಂದು ಸಂಪರ್ಕ ಅವನಿಗೆ ಕೊಡಬೇಕು. ಅದನ್ನೇ ಸಂಸ್ಕಾರ ಅಂತ ಕರೆಯುವಂಥದ್ದು.